Free super hit, ಆಮೇಲೆ ಕರೆಂಟ್ ಫ್ರೀ ಸೂಪರ್ ಹಿಟ್, ಅಕ್ಕಿ ಯೋಜನೆ ಫಿಫ್ಟಿ ಫಿಫ್ಟಿ, ಹಾಂ, ಆಮೇಲೆ ಭಾಗ್ಯಲಕ್ಷ್ಮಿ gruhalaxmi ಅಲ್ಲ ಎರಡು ಸಾವಿರ gruhalaxmi ಅದು ಫ್ಲಾಪ್, ಫಸ್ಟ್ ತಿಂಗಳು ಬಿಟ್ಟರೆ ಆಗಿಲ್ಲ, ಅದು ಕಂಪ್ಲೀಟ್ ಆಗಿಲ್ಲ. ಯುವ ನಿಧಿ ಗೊತ್ತಾಗಿಲ್ಲ ಅದು ಏನು ಅಂತೇಳಿ, ಅದು ಫ್ಲಾಪ್. ಹಾಗಾಗಿ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಗಿದೆ. ಆದರೆ ಈ ನೀವಿಷ್ಟೆಲ್ಲ ಮಾಡಬೇಕು ಅಂತಂದರೆ ಇಷ್ಟು ಬಾರಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನವರು ತಿಣ್ಕಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಉದಾಹರಣೆ ಕೊಡ್ಲಾ? ಬನ್ನಿ ಕೇಳಿಸ್ಕೊಳ್ಳಿ. ಬೊಕ್ಕಸ ಖಾಲಿಯಾಗಿದೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳು ಇಲ್ಲಿ ಕಂಡು ಬರ್ತಾ ಇದೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಬರೋಬ್ಬರಿ ಎರಡು ಬಾರಿ ಮದ್ಯದ ದರ ಹೆಚ್ಚಿಸಿದ ಸರ್ಕಾರ, ಎರಡು ಬಾರಿ.
ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ನಾನಿನ್ನ ಕೈ ಬಿಡನು.
ಮೊದಲು ಬಿಯರ್ ಬಾಟ್ಲಿಗೆ ನೂರ ನಲವತ್ತೈದು ರೂಪಾಯಿ ಇತ್ತು, ಸಡನ್ ಆಗಿ ನೂರ ಎಂಬತ್ತೈದಕ್ಕೆ ಏರಿಕೆ ಮಾಡಿದ್ದೀರಿ. ಯಾಕೆ? ಬೊಕ್ಕಸ ಖಾಲಿಯಾಗಿದೆ.
Why? Why? I don't understand.
Litre ಹಾಲಿನ ದರ ಮೊದಲು ಮೂವತ್ತೊಂಬತ್ತು ರೂಪಾಯಿ ಇತ್ತು, ಈಗ ನಲವತ್ತೆರಡು ರೂಪಾಯಿ ಆಗಿದೆ. ಖುಷಿ ಒಂದು ಕಡೆ ಏನಂತಂದರೆ ರೈತರಿಗೆ ಹೋಗೋದಿದ್ರೆ ಹೋಗಲಿ ಅಂತೇಳಿ. ಇನ್ನು ಹಾಲಿನ ದರ ಹೆಚ್ಚಿಸೋದಕ್ಕೆ ಒಂದು ಟೀ ದರ ಇಲ್ಲಿ ಅಂಗಡಿಯವರು ಹತ್ತರಿಂದ ಹದಿನೈದು ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಆ್ಯಂಡ್ ಕಮರ್ಷಿಯಲ್ ವಿದ್ಯುತ್ ದರ ಹೆಚ್ಚಿಗೆ ಮಾಡಿದೆ ಸರ್ಕಾರ, ಕಮರ್ಷಿಯಲ್ ವಿದ್ಯುತ್ ದರ. ಆ್ಯಂಡ್ ಬೊಕ್ಕಸ ಖಾಲಿಯಾಗಿದೆ ಅನ್ನೋದಕ್ಕೆ ಮತ್ತೊಂದು ಸ್ಪಷ್ಟ ಉದಾಹರಣೆ, ಭೂಮಿ ನೋಂದಣಿ, ಮನೆ ಖರೀದಿ ಮೂವತ್ತು ಪರ್ಸೆಂಟ್ ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದ್ದೀರಿ, ಮೂವತ್ತು ಪರ್ಸೆಂಟ್.
ಆ ಇಲ್ಲಿ.
ಅಷ್ಟೇ.